ನಾನು ಹುಟ್ಟಿದ್ದು 1975, 50 ವರ್ಷ, 49 ಮುಗಿದು 50 ಶುರು ಆಗಿದೆ.
ಅದಕ್ಕೇನೀಗ?
ಹ್ಞೂ ಅಂತೀರಲ್ರಿ, ಕಾಣಿಸ್ತೀನ ನಾನು ಹಾಗೆ?
ಕತ್ತೆಗಾಗಿರೋ ವಯಸ್ಸಾಗಿದಲ್ಲೋ.
ಮತ್ತೆ ಹೇಳ್ರಿ.
ನಿಮ್ಗೆಲ್ ವಯಸ್ಸಾಗಿದೆ ಅಮ್ಮಮ್ಮ, ವಯಸ್ಸು ನಮ್ಗಾಗಿದೆ, ದಯವಿಟ್ಟು ಕ್ಷಮಿಸಿ.
ಹಾ, ಹಂಗ ಬಾ ದಾರಿಗೆ.
Age is nothing.
ಅಮ್ಮ ಅಮ್ಮ ಅಮ್ಮ, ಕನ್ನಡ ಮಾತೃಭಾಷೆ ತಾನೆ? ಕನ್ನಡ ಬರುತ್ತಾನೆ? ಕನ್ನಡ ಬರುತ್ತಲ್ಲ? ಮತ್ತೆ ಯಾಕೆ ಇಂಗ್ಲೀಷು? ಲೆವೆಲ್ ಸ್ಕೋಪ್ ಪರದೇಶಿ ಕೊಡ್ತೋಳ ನೀನು.
354 64 ದಿನ, 354 64 ದಿನ.
ಆಹಾ, ಮುಖ ನೋಡಿದ್ರೆ ಸೂರ್ಯಕಾಂತಿ, ನಾಲಿಗೆ ನೋಡಿದ್ರೆ ಕರಕಸ.
54, 64.
ಯಾವ ಇವೆಲ್ಲ?
ಅಕ್ಕವ್ರೆ, ನೀವೇನು ಮಾತಾಡ್ತಾನೆ ಇಲ್ಲ.
ಕೇಳ್ತವ್ರಲ್ಲ, ಪರವಾಗಿಲ್ಲ ಮಾತಾಡ.
ಸ್ವಲ್ಪ maths.
I like it, Kanta. I like it. Mixture of beauty and intelligence.
364 ದಿನದಲ್ಲಿ 54 ದಿನದಲ್ಲಿ ನೀವು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ಈಗ.
ಅಯ್ಯೋ ತಗಡೆ.
ಐದಾ ಅಥವಾ ಆರ?
ಅಯ್ಯೋ ಮಂಕೆ.
ನಾನು ಹೇಳ್ತಾ ಇದ್ದೀನಿ ಬಿಡಿ ಪಾಪ ನನ್ನನ್ನ.
ಅಯ್ಯೋ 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 ಅಯ್ಯೋ, ಕತೆಗೆ ಬತ್ತಾಯಿಸ್ತಾ ಇದ್ದಾಳಲ್ಲಪ್ಪ.
ಆಬಾ, ಸೈಡ್ಗೆ ಬಾ. ಇನ್ನೊಂಚೂರು ಖಾಲಿ ಕಡೆ ಹಾಕು.
ಏತಕ?
354 ದಿನದಲ್ಲಿ
ಏನದೆ?
ಇದೊಳ್ಳೆ ತಮಾಷೆ ಆಯ್ತಲ್ಲ. ಓಕೆ, ವರ್ಷ ಇಡೀ ಆಗ್ಬೋದಾ?
ಬರ್ತೀನಿ, all the best.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.